ಇಟ್ಕೋ. ಈಗ ಚೌಡಿ ಕಟ್ಟಾಗ ನಾನು ದೊಡ್ಡ ತಂತ್ರವಿದ್ಯೆ ಆಗ್ಬಿಟ್ಟು ನಾನು ಏನು ಬೇಕೋ ಮಾಡ್ಬೋದು. ಒಂದು ದಿನ ಪಾಠವನ್ನು ಕಲಿತು ಮೂರನೇ ದಿನ ಈ ಪ್ರಯೋಗ ಯಾರ ಮೇಲೆ ಬೇಕಾದರೂ ನೀನು ಪ್ರಯೋಗವನ್ನು ಮಾಡ್ಬೋದು. ಯಾರು ದೇವಸ್ಥಾನಗಳಿದೆಯೋ, ಯಾರು ಪುರೋಹಿತರಿದ್ದಾರೋ, ಯಾರು ತಂತ್ರವಿದ್ಯೆಯನ್ನು ಮಾಡ್ತಾ ಇದ್ರೋ, ಈಗ ಕೆಲವರು ನಿಂಬೆಹಣ್ಣಲ್ಲೇ ದಿಶೆ ತೆಗಿತಾ ಇರ್ತಾರೆ ಲೈಫ್ ಲಾಂಗ್, ಅಂಥವ್ರು ಕಲ್ತ್ಕೊಂಡ್ಲಿ. ಕುಡಿಕೆಯಲ್ಲೇ ಮಾಡ್ತಾ ಇರ್ತಾರೆ, ಸೊ ಒಂದು ಮೆಣಸಿನ್ಕಾಯಲ್ಲೇ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ವಿದ್ಯೆ ಅಂದರೆ ಇದಕ್ಕೆ ಮೀರಿದ್ದಿದ್ದೆ. ಸಿಕ್ಕಿದವನಿಗೆ ಬೆಲ್ಲ, ಸಿಗದಿರೋನಿಗೆ ಇಲ್ಲ ಅಂತ. ಆ ಪ್ರಯೋಗನ ಕಲ್ತು ಬಂದ ಮೇಲೆ ಅವನದೇ ಒಂದು ಸಮಸ್ಯೆ ಇರುತ್ತೆ. ಈಗ ಅವನಿಗೆ ಒಂದು ಚೌಡಿ ಕಟ್ಟಾಗಿರ್ಬೋದು, ಇಲ್ಲಾಂದರೆ ದೃಷ್ಟಿ ಆಗಿರ್ಬೋದು, ಇಲ್ಲಾಂದರೆ ವಾಮಾಚಾರ ಆಗಿರ್ಬೋದು. ಅದನ್ನು ಯಾವ ರೀತಿ ತೆಗಿಬೇಕು ಅಂತ ಅವನೇ ಪ್ರಯತ್ನವನ್ನು ಮಾಡಿದಾಗ ಚೇಂಜಸ್ ಕಾಣುತ್ತೆ ಲೈಫಲ್ಲಿ. ಆ ಲೈಫಲ್ಲಿ ಅವ್ನಿಗೆ ಗೊತ್ತಾಗುತ್ತೆ, ಓ ನಾನು ವಿದ್ಯೆ ಕಲ್ತಿದ್ದೀನಿ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಕೆಟ್ಟದ್ದು ಮಾಡಬೇಡಿ ಅಂತ ನಾನು ಹೇಳಲ್ಲ, ಮಾಡಿ, ನೋಡಿಕೊಂಡು ಮಾಡಿ. ನಿಮ್ಗೆ ಅನ್ಯಾಯ ಮಾಡಿದಾನ ಕೆಟ್ಟದ್ದು ಮಾಡಿ, ಅನ್ಯಾಯ ಮಾಡಿಲ್ವಾ ನಿಮ್ಗೆ ಏನು ಮಾಡಬೇಕು ಅದು ಮಾಡಿ ಅಷ್ಟೇ ನಾನು ಹೇಳೋದು.
ತಾಂತ್ರಿಕ್ ಪಂಡಿತ್ಗಳು ಈ ತರ ಒಂದು ದಂಡವನ್ನ ಹಿಡ್ಕೊಂಡಿರ್ತಾರೆ. ಯಾಕೆ ಇದನ್ನ ಕೈಯಲ್ಲಿ ಯಾವಾಗ್ಲೂ ಹಿಡ್ಕೋಬೇಕು? ಏನಿದ್ರ ಮಹತ್ವ?
ನಾಗದಂಡ ಅಂತ ಕರಿತೀವಿ ಇದನ್ನು. ನನಗೆ ಇದು ತುಂಬ ಇಷ್ಟ. ಸೊ ಆ ನಾಗಬಂಧನ ಇವತ್ತು ನನ್ನ ಜೊತೆಯಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ.
ಈಗ ಚೌಡಿ ಪ್ರಯೋಗದಿಂದ ನೊಂದಿರೋರ್ಗೆ ನೀವೇನಾದ್ರು ಪರಿಹಾರ ಕೊಡ್ತೀರಾ?
ಜಯನಗರದಲ್ಲಿ ನಮ್ಮ ಆಫೀಸ್ ಇದೆ, ಜಯನಗರ 4th T ಬ್ಲಾಕಲ್ಲಿ ನಮ್ಮ ಆಫೀಸ್ ಇದೆ.
ಹ್ಮ್
ಸೊ ಕೆಲವ್ರಿಗೆ ಆಗೋದಿಲ್ಲ ಪ್ರಯೋಗಗಳನ್ನು, ಚೌಡಿ ಪ್ರಯೋಗಗಳನ್ನು ಆಗಿದೆ ಅಂತ ತುಂಬ ಇದೆ. ಸೊ ಅವಾಗ ಏನು ಮಾಡ್ತೀವಿ ಅಂದರೆ ಕನ್ಸಲ್ಟೇಷನ್ ಕೊಡ್ತೀವಿ. ನಮ್ಮ ಕೈಯಲ್ಲಿ ಶಕ್ತಿ ಇದ್ದಾಗ ನಾವೇ ಹಿಡ್ಕೊಳ್ಬೇಕು. ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅಂದರೆ ನಾವೇನು ಹಿಡ್ಕೊಳಕ್ಕೂ ಆಗಲ್ಲ.
ಹ್ಮ್
ನಿನ್ನಲ್ಲಿ ಏನು ಶಕ್ತಿ ಇದೆ ಅದನ್ನು ನಿನ್ನ ಹತ್ರ ಇಟ್ಕೋ. ಈಗ ಚೌಡಿ ಕಟ್ಟಾಗ ನಾನು ದೊಡ್ಡ ತಂತ್ರವಿದ್ಯೆ ಆಗ್ಬಿಟ್ಟು ನಾನು ಏನು ಬೇಕೋ ಮಾಡ್ಬೋದು ಅಂದರೆ ಆಗಲ್ಲ. ನೀನು ಶ್ರದ್ಧಾ ಭಕ್ತಿಯಿಂದ ಕಲಿ.
ಹ್ಮ್
ಇದಕ್ಕೆ ಬೇಕಾಗಿರೋದು ಒಂದು ದಿನ ಪಾಠವನ್ನು ಕಲಿತು ಮೂರನೇ ದಿನ ಈ ಪ್ರಯೋಗ ಯಾರ ಮೇಲೆ ಬೇಕಾದರೂ ನೀನು ಪ್ರಯೋಗವನ್ನು ಮಾಡ್ಬೋದು.
ಹ್ಮ್
ಅದು ಬಿಟ್ಟು ತಿಂಗಳು ತಿಂಗಳ ಕಳಿಸೋರು ಅವ್ರಿಗೆ ಏನೇನು ವಿದ್ಯೆ ಬೇಕೋ ಆ ವಿದ್ಯೆಯನ್ನು ನಾನು ಹೇಳ್ಕೊಡ್ತಾ ಇರ್ತೇನೆ.
ಹ್ಮ್
ಕೆಲವು ಅತಿ ಶೀಘ್ರದಲ್ಲಿ ಈಗ ಲಾಸ್ಟ್ ಟೈಮು ನಾವು ಅಂಜನ ಪ್ರಯೋಗವನ್ನು ಮಾಡಿದ್ವಿ. ಈ ಅಂಜನ ಪ್ರಯೋಗದಲ್ಲಿ ಕೂಡ ಕೆಲವೊಂದಿದೆ, ಕಾಣಿಸೋರಿಗೆ ಕಾಣಿಸಿದೆ, ಕಾಣಿಸೋರಿಗೆ ಕಾಣಿಸಿಲ್ಲ. ಯಾಕೆ ಅಂದರೆ ಅವರ ಒಂದು ಮನಸ್ಥಿತಿ ಗತಿಸ್ಥಿತಿ ಅಂತ ಹೇಳ್ತೀವಿ. ಆ ಮನಸ್ಥಿತಿ ಏಕಾಗ್ರತೆಯಿಂದ ನೋಡಿದರೆ ನಮ್ಗೆ ಅಂಜನ ಕಾಣುತ್ತೆ. ಕೆಲವರು 3 ದಿನ ನೋಡ್ಬಿಟ್ಟು ನಂಗೆ ಅಂಜನ ಕಾಣಿಲ್ಲ ಅನ್ನೋದು. ಸೊ ಇವೆಲ್ಲ ಬೇಜಾರು ನೋಡಿದೀವಿ ನಾವು. ಹೇಳಿದ್ದೀನಿ, ಶ್ರದ್ಧಾ ಭಕ್ತಿ ಸಬೂರಿ ಈ ಮೂರೂ ಇದ್ದರೆ ಖಂಡಿತ ನಾವು ಎಂಥ ವಿದ್ಯೆಯನ್ನು ಕಲಿಬೋದು. ನೀವು ಕಲ್ತ್ಕೊಳ್ಳಿ. ಯಾರು ದೇವಸ್ಥಾನಗಳಿದೆಯೋ, ಯಾರು ಪುರೋಹಿತರಿದ್ದಾರೋ, ಯಾರು ತಂತ್ರವಿದ್ಯೆಯನ್ನು ಮಾಡ್ತಾ ಇದ್ರೋ, ಸೊ ಅವರಿಗೆ ನಾವು ಇದು ಏನಕ್ಕೆ ವಿಡಿಯೋ ಮಾಡ್ತಿದ್ದೀವಿ ಅಂದರೆ ಜನಕ್ಕೆ ಗೊತ್ತಾಗಲಿ. ಯಾರು ತಂತ್ರವಿದ್ಯರಿದ್ದಾರೋ, ಸೊ ನಮಗೇನು ಗೊತ್ತಿಲ್ಲ. ಈಗ ಕೆಲವರು ನಿಂಬೆಹಣ್ಣಲ್ಲೇ ದಿಶೆ ತೆಗಿತಾ ಇರ್ತಾರೆ ಲೈಫ್ ಲಾಂಗ್, ಅಂಥವ್ರು ಕಲ್ತ್ಕೊಂಡ್ಲಿ.
ಹ್ಮ್.
ನಿಂಬೆಹಣ್ಣಲ್ಲೇ ತೊಗೊಂಬಿಟ್ಟು ಮಾಡ್ತಾ ಇರ್ತಾರೆ, ಕುಡಿಕೆಯಲ್ಲೇ ಮಾಡ್ತಾ ಇರ್ತಾರೆ, ಸೊ ಒಂದು ಮೆಣಸಿನ್ಕಾಯಲ್ಲೇ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ವಿದ್ಯೆ ಅಂದರೆ ಇದಕ್ಕೆ ಮೀರಿದ್ದಿದ್ದೆ. ಅದನ್ನು ಕಲ್ತ್ಕೊಳ್ಳಿ, ಅದನ್ನು ಕಲಿತು ಜನರಿಗೆ ಒಳ್ಳೇದು ಮಾಡಿ ಅನ್ನೋದೇ ನನ್ನ ಅನಿಸಿಕೆ.
ತಂತ್ರವಿದ್ಯೆಯನ್ನ ಕಲಿಯೋದಕ್ಕೆ ಕೇರಳನೇ ಪ್ರಿಫರ್ ಮಾಡ್ತಾರೆ, ಮತ್ತೆ ಅಸ್ಸಾಂನ ಗುವಾಹಟಿನೇ ಪ್ರಿಫರ್ ಮಾಡ್ತಾರೆ. ಆದ್ರೆ ನೀವು ಕಲ್ಸ್ಕೊಡ್ತಾ ಇರೋದು ನಮ್ಮ ಬೆಂಗಳೂರಲ್ಲಿ.
ಹೌದು,
ಎಷ್ಟು ಜನ ನಂಬ್ತಾರೆ ಇಲ್ಲಿ ಕಲ್ತ್ಕೋಬೋದು ಅಂತಂದ್ರೆ?
ನಂಬೋದು ಬಿಡೋದು ಅವ್ರ ಕರ್ಮ, ಅದು ನಾನು ಹೇಳಕ್ಕೆ ಹೋಗಲ್ಲ.
ಹ್ಮ್
ಯಾರಿಗೆ ಆಗಲಿ ನೀನು ಬರ್ರಪ್ಪ ನಾನು ಕಲಿಸ್ತೀನಪ್ಪ ಅಂತ ನಾನು ಮಾಡೋಕ್ಕೋಗಲ್ಲ. ನಾನು ವೀಡಿಯೋ ಮಾತ್ರ ಬಿಡ್ತೀನಿ ಅಷ್ಟೇ.
ಹ್ಮ್
ಇಂಟ್ರೆಸ್ಟ್ ಇದ್ದವ್ರು ಬರುತ್ತಾನೆ. ಅದೇನು ಹೇಳ್ತಾರಲ್ಲ, ಒಂದು ಗಾದೆ ಇದೆ, ಸಿಕ್ಕಿದವನಿಗೆ ಬೆಲ್ಲ ಸಿಗದಿರೋನಿಗೆ ಇಲ್ಲ ಅಂತ. ಸೊ ಯಾವ ಥರ ಅಷ್ಟೇ, ಇದು ಯಾರು ಬರ್ತಾರೋ ಅವ್ರಿಗೆ ನಮ್ಮ ಶಿಷ್ಯಂದ್ರ ಆಗಕ್ಕೆ ಅಂತ ಅವಕಾಶ ಬೇಡ. ಆ ದಿನಕ್ಕೆ ಕಲ್ತ್ಕೊಂಡು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಲಿ ಅಷ್ಟೇ. ಕಲ್ತು ಪ್ರಯೋಗವನ್ನು ಮಾಡಲಿ. ನಾನು ಮನೇಲಿ ಕುತ್ಕೊಂಡು ಊಟ ಮಾಡ್ಕೊಂಡಿರ್ತೀನಿ ಅಂದರೆ ನನ್ನ ಹತ್ರ ಬಂದ ಮೇಲೆ ಪ್ರಯೋಗವನ್ನು ಮಾಡಬೇಕು. ಅವಾಗೇ ಗೊತ್ತಾಗೋದು ನಿಮಗೆ. ಅಯ್ಯೋ ಈ ವಿದ್ಯೆ, ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಚೌಡಿ ವಿದ್ಯೆ ನಿಮ್ಮ ಯಾರೊಬ್ರು ಬಂದರು,
ಹ್ಮ್
ಕಲ್ತ್ಕೊಂಡು ಮನೇಲಿ TV ನೋಡ್ಕೊಂಡಿದ್ರೆ ಆಗತ್ತಾ?
ಹ್ಮ್ ಹ್ಮ್
ಸೊ ಬಂದಿದ್ದಾನೆ, ಏನಕ್ಕೆ ಬಂದಿದ್ದಾನೆ? ಪ್ರಯೋಗವನ್ನು ಕಲಿಯಕ್ಕೆ ಬಂದಿದ್ದಾನೆ. ಸೊ ಈಗ ಒಂದು ಯಾವ ಪ್ರಯೋಗನ ಕಲ್ತು ಬಂದ ಮೇಲೆ ಅವನದೇ ಒಂದು ಸಮಸ್ಯೆ ಇರುತ್ತೆ. ಈಗ ಅವನಿಗೆ ಒಂದು ಚೌಡಿ ಕಟ್ಟಾಗಿರ್ಬೋದು, ಇಲ್ಲಾಂದರೆ ದೃಷ್ಟಿ ಆಗಿರ್ಬೋದು, ಇಲ್ಲಾಂದರೆ ವಾಮಾಚಾರ ಆಗಿರ್ಬೋದು. ಅದನ್ನು ಯಾವ ರೀತಿ ತೆಗಿಬೇಕು ಅಂತ ಅವನೇ ಪ್ರಯತ್ನವನ್ನು ಮಾಡಿದಾಗ ಚೇಂಜಸ್ ಕಾಣುತ್ತೆ ಲೈಫಲ್ಲಿ. ಆ ಲೈಫಲ್ಲಿ ಅವ್ನಿಗೆ ಗೊತ್ತಾಗುತ್ತೆ, ಓ ನಾನು ವಿದ್ಯೆ ಕಲ್ತಿದ್ದೀನಿ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಈ ಕ್ಲಾಸಸ್ ಹೇಗಿರುತ್ತೆ ಗುರುಗಳು? ಇವಾಗ ಚೌಡಿ ಕಟ್ಟು ಪ್ರಯೋಗಕ್ಕೆ ನಾಳೆ ಸೇರ್ಕೋತಾರೆ, ಹೌದಾ? ಎಷ್ಟು ದಿನಗಳ ಕಾಲ ಇರುತ್ತೆ ಅಥವಾ ಲೈಫ್ ಲಾಂಗ್ ಈ ಸಾಧನೆಯನ್ನ ಮಾಡ್ತಾನೆ ಇರ್ಬೇಕಾಗತ್ತಾ?
ಇಲ್ಲ ಇಲ್ಲ ಇಲ್ಲ, ಇದೇನು ಹೇಳ್ತಾರಲ್ಲ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ತಿರಲ್ಲ.
ಹ್ಮ್
ಸೊ ಇದು ಅಷ್ಟೇ, ಕಲಿಯೋವರೆಗೂ ಸ್ವಲ್ಪ ಕಷ್ಟ. ಅಂದರೆ ಒನ್ ಟೈಮ್ಗೆ ನೀವು ಕಲಿಯೋಕ್ಕಾಗಲ್ಲ. ಫಸ್ಟ್ ನಾನು ಹೇಳ್ಕೊಡ್ತೀನಿ, ಪ್ರಯೋಗ ಮಾಡಿ ತೋರಿಸ್ತೀನಿ ನಿಮ್ಮ ಮುಂದೆ. ಅದಾದ ನಂತರ ಮನೆಗೆ ಹೋಗಿ 1 ಟೈಮ್ 2 ಟೈಮ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮೂರನೇ ಸತಿ ನೀವು ಪ್ರಯೋಗಕ್ಕೆ ಇಳಿದು ಜನರಿಗೆ ಒಳ್ಳೇದು ಮಾಡಿ ಅಷ್ಟೇ. ನನ್ನ ಪ್ರತಿ ಮಾತು ಹೇಳ್ತೀನಿ, ಜನಕ್ಕೆ ಒಳ್ಳೇದು ಮಾಡಿ ಒಳ್ಳೇದು ಮಾಡಿ ಅಂದರೆ ಏನಕ್ಕೆ ಕೇಳ್ತಿದ್ದೀನಿ? ಮೋಸ ಮಾಡಿಬಿಡಿ ಜನಗಳಿಗೆ. ಇಷ್ಟೇ ನನ್ನ ಒಂದು ಕಾನ್ಸೆಪ್ಟ್.
ಕ್ಲಾಸಸ್ಗೆ ಸೇರ್ಕೊಂಡಿರೋವಂಥವ್ರಲ್ಲಿ ಎಷ್ಟು ಪರ್ಸೆಂಟ್ ಸಕ್ಸಸ್ ಆಗಿದ್ದಾರೆ?
ಒಂದು 3000 ಜನ
ಹ್ಮ್ ಹಾ
ಅವ್ರು ಬಂದು ನನಗೆ ಫೋನ್ ಮಾಡ್ತಾನೆ ಇರ್ತಾರೆ, ನಾನು ಈ ಥರ ಮಾಡಿದೆ, ಹಿಂಗಾಯ್ತು ಗುರುಗಳೇ, ಒಳ್ಳೇದಾಗ್ಲಿಪ್ಪ.
ಹ್ಮ್
ಈಗ ನಿಮಗೊಂದು ಎಕ್ಸಾಂಪಲ್ ನಾನು ಇಲ್ಲೇ ತೋರಿಸ್ತೀನಿ, ತೋರಿಸಿದ್ ಪರವಾಗಿಲ್ಲ
ಓಕೆ.
ನೋಡಿ. ಇಲ್ಲ SMS ಏನಾಗಿದೆ, ಗುರುಗಳೇ ನೀವು ಕಲಿಸ್ಕೊಟ್ರೋ ವಿದ್ಯೆ ನಾನು ಪ್ರಯತ್ನ ಮಾಡಿದ್ದೇನೆ, ನೋಡಿದ್ರ ಅವರು ಮಾಡಿದ್ದಾರೆ, ಮಾಡ್ತಿದ್ದಾರೆ,
ಹ್ಮ್ ಇವರು ನಿಮ್ಮ ಶಿಷ್ಯ.
ಶಿಷ್ಯ ಮಾಡ್ತಾ ಇರ್ತಾರೆ, ಬೇಜಾನ್ ಕಳಿಸ್ತಾನೆ ಇರ್ತಾರೆ, ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ನಾನೇನು ಕಳಿಸಿದ್ದೀನಿ, ಒಳ್ಳೇದಾಗ್ಲಿನಪ್ಪ, ಗುಡ್ ಲಕ್.
ಹ್ಮ್ ನಿಮ್ಮ ಆಶೀರ್ವಾದ ಗುರುಗಳೇ ಅಂತ ಕೂಡ ಕಳ್ಸಿದ್ದಾರೆ ಅವರು.
ಯಾಕೆ? ಏನಕ್ಕೆ?
ಹ್ಮ್ ಹ್ಮ್
ಸೊ ನಮಗೊಂದು ಸಂತೋಷ, ಕಲಿತಾ ಇದ್ದಾನೆ, ಮಾಡ್ತಿದ್ದಾರೆ, ಸೊ ನಮಗೊಂದು ಸಂತೋಷ ಆಗ್ತದೆ.
ಹ್ಮ್
ಮನೆಯಲ್ಲಿ ನಾವು ಕಲಿಸಿದ ವಿದ್ಯೆ ಮನೇಲಿ ಕುತ್ಕೊಂಡು ಆಟ ಆಡೋದಕ್ಕಲ್ಲ, ಕಲಿಬೇಕು, ಮಾಡಬೇಕು.
ಹ್ಮ್
ಈಗ ನೀವು ಹೇಳ್ಬೋದು, ನೀವೇ ಎಲ್ಲ ಮಾಡ್ಬಿಡ್ಬೋದಲ್ಲ ಗುರುಗಳೇ, ಜನಗಳು ನೀವೇ ಹೇಳ್ಕೊಡ್ಬಿಡ್ಬೋದು, ನೀವೇ ಮಾಡ್ಬಿಡ್ಬೋದಲ್ಲ ಅಂತ. ಕಾಶಿ ವಿಶ್ವೇಶ್ವರ ದೇವಸ್ಥಾನ ಒಂದೇ ಇದೆಯಮ್ಮ? ಒಂದೇ ಇದೆಯಾ? ಇಲ್ಲ.
ಮೂಲ ಒಂದೇ.
ಎಷ್ಟು ಮೂಲ ಒಂದೇ ಇರುತ್ತೆ, ಆಧಾರಗಳು ಎಷ್ಟಿದಾವೆ?
ಹಾ ಹ್ಮ್
ಸುತ್ತಮುತ್ತ ಎಷ್ಟಿದಾವೆ ಅಷ್ಟು ಜನ ಪಿಲ್ಲರ್ಗಳು ನಿಂತ್ಕೊಬೇಕು.
ಹ್ಮ್.
ಅವಾಗೇ ನಮ್ಮ ಸನಾತನ ಧರ್ಮ ಬೆಳೆಯೋಕ್ಕೆ ಸಾಧ್ಯ. ಆದಷ್ಟು ನೋಡಿ, ಕೆಟ್ಟದ್ದು ಮಾಡಬೇಡಿ ಅಂತ ನಾನು ಹೇಳಲ್ಲ, ಮಾಡಿ, ನೋಡಿಕೊಂಡು ಮಾಡಿ. ನಿಮ್ಗೆ ಅನ್ಯಾಯ ಮಾಡಿದಾನ ಕೆಟ್ಟದ್ದು ಮಾಡಿ, ಅನ್ಯಾಯ ಮಾಡಿಲ್ವಾ ನಿಮ್ಗೆ ಏನು ಮಾಡಬೇಕು ಅದು ಮಾಡಿ, ಅಷ್ಟೇ ನಾನು ಹೇಳೋದು.
ತಾಂತ್ರಿಕ್ ಪಂಡಿತ್ಗಳು ಈ ತರ ಒಂದು ದಂಡವನ್ನ ಹಿಡ್ಕೊಂಡಿರ್ತಾರೆ. ಯಾಕೆ ಇದನ್ನ ಕೈಯಲ್ಲಿ ಯಾವಾಗ್ಲೂ ಹಿಡ್ಕೋಬೇಕು? ಏನಿದ್ರ ಮಹತ್ವ?
ಇದು ರಕ್ಷಣಾ ಅಂತ ನಾವು ಕರಿತೀವಿ. ರಕ್ಷಣಾ ಮೀನ್ಸ್ ರಕ್ಷಣಾ ಅಲ್ಲ,
ಹ್ಮ್
ಇದರಲ್ಲೇ ಒಂದು ಶಕ್ತಿ ಇರುತ್ತೆ. ಇದು ನಾಗಬಂಧನ ಅಂತ ನಾವು ಕರಿತೀವಿ, ನಾಗಕಟ್ಟು ಅಂತ ಕರಿತೀವಿ. ಸೊ ನನಗೆ ನಾಗ ಒಂದು ತುಂಬ ಇಷ್ಟ, ನಾಗದಂಡ ಅಂತ ಕರಿತೀವಿ ಇದನ್ನು. ನನಗೆ ಇದು ತುಂಬ ಇಷ್ಟ. ಸೊ ಆ ನಾಗಬಂಧನ ಇವತ್ತು ನನ್ನ ಜೊತೆಯಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ.
ಹ್ಮ್
ಎಲ್ಲರೂ ಅಂದ್ಕೊಂತಾರೆ ಸರ್ಪ ಕನ್ಸಲ್ಲಿ ಬಂದರೆ ಕೆಟ್ಟದಾಗತ್ತೆ ಇವೆಲ್ಲ ಅಂತ ಇರ್ತಾರೆ. ಇದೆಲ್ಲ ತಂತ್ರ ಪಂಡಿತಿಗೆ ಇವೆಲ್ಲ ನ್ಯಾಚುರಲ್ ಆಗಿರುತ್ತೆ.
ಹ್ಮ್.
ಸೊ ನನಗೆ ನಾಗದಂಡ ಅಂದರೆ ತುಂಬ ಇಷ್ಟ. ಒಬ್ಬೊಬ್ಬರು ಒಂದೊಂದು ದಂಡ ಇಟ್ಕೊಡ್ತಾರೆ, ಒಬ್ಬರು ಭೈರವ ದಂಡ ಇಟ್ಕೊಡ್ತಾರೆ, ಒಂದು ಕಾಳಿ ದಂಡ ಇಟ್ಕೊಂಡು, ನಂತರ ಕಾಳಿ ದಂಡನೂ ಇದೆ, ಎಲ್ಲ ಥರದ ದಂಡನೂ ಇಟ್ಟಿದ್ದೀನಿ. ಸೊ ನನಗೆ ಅತಿ ಇಷ್ಟವಾದ ದಂಡ ಅಂದರೆ ಈ ನಾಗದಂಡ.
ಗುರುಗಳೇ, ಈ chowdi prayoga ಆಗಿರುವಂಥವ್ರು ನಿಮ್ಮ ಹತ್ರ ಕ್ಲಾಸ್ ಕಲಿಯೋದಕ್ಕೆ ಹೆದರ್ಕೋಬೋದು ಅಥವಾ ಅವ್ರಿಗೆ ಇಷ್ಟ ಇಲ್ಲದೆ ಇರ್ಬೋದು. ಅಂಥವ್ರು ಕ್ಲಾಸಸ್ಸೇ ಕಲಿಬೇಕಾ ಅಥವಾ ಅಂತ ಚೌಡಿ ಪ್ರಯೋಗದಿಂದ ನೊಂದಿರೋರ್ಗೆ ನೀವೇನಾದ್ರು ಪರಿಹಾರ ಕೊಡ್ತೀರಾ?
ಹಾಂ, ಜಯನಗರದಲ್ಲಿ ನಮ್ಮ ಆಫೀಸ್ ಇದೆ.
ಹ್ಮ್
ಜಯನಗರ 4th T ಬ್ಲಾಕಲ್ಲಿ ನಮ್ಮ ಆಫೀಸ್ ಇದೆ. ಸೊ ಕೆಲವ್ರಿಗೆ ಆಗೋದಿಲ್ಲ ಪ್ರಯೋಗಗಳನ್ನು, ಚೌಡಿ ಪ್ರಯೋಗಗಳನ್ನು ಆಗಿದೆ ಅಂತ ತುಂಬ ಇದೆ. ಸೊ ಅವಾಗ ಏನು ಮಾಡ್ತೀವಿ ಅಂದರೆ ಕನ್ಸಲ್ಟೇಷನ್ ಕೊಡ್ತೀವಿ. ಸೋಮವಾರದಿಂದ ಭಾನುವಾರವರೆಗೂ ಕನ್ಸಲ್ಟೇಷನ್ ಕೊಡ್ತೀವಿ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ. ಮತ್ತು 5 ಗಂಟೆಯಿಂದ ಪ್ರಯೋಗ ಇರುತ್ತೆ ನನಗೆ.
ಹ್ಮ್.
ನಾನು ಮನೆಗೆ ಹೋಗೋದೇ 11-12 ಗಂಟೆ ಆಗ್ಬಿಡುತ್ತೆ ಎವ್ರಿ ಡೇ. ಸೊ ಅದಕ್ಕೋಸ್ಕರ ಕನ್ಸಲ್ಟೇಷನ್ ಇರುತ್ತೆ. ಸೊ ಕನ್ಸಲ್ಟೇಷನ್ ತೊಗೊಂಡು ನೀವು ಆಫೀಸ್ಗೆ ಬಂದು ನಿಮ್ಮ ಪರಿಹಾರ ನೀವು ಮಾಡ್ಕೊಳ್ಬೋದು. ಅದನ್ನು ನಾವು ಮಾಡ್ಕೊಡ್ತೀವಿ, ತೊಂದರೆ ಇಲ್ಲ.
ಒಬ್ಬ ವ್ಯಕ್ತಿಗೆ chowdi prayoga ಆಗಿದೆ ಅಂತ ಹೇಗ್ ಗೊತ್ತಾಗುತ್ತೆ? ಯಾವ್ದೆಲ್ಲ ಲಕ್ಷಣಗಳಿರುತ್ತೆ ಗುರುಗಳೇ ಅವ್ರಿಗೆ?
ಮನೆಯಲ್ಲಿ ವಿಪರೀತ ಸಂತಾನ ಹೋಗ್ತಾ ಇರಕ್ಕಂಥದ್ದಾಗಲಿ, ಮತ್ತು ಗರ್ಭಪಾತವನ್ನು ಹೋಗ್ತಾ ಇರೋದಾಗಲಿ, ಮತ್ತು ಲೇಡೀಸ್ಗೆ ರಕ್ತಸ್ರಾವನ ಆಗೋದು, ಮತ್ತು ಕೆಲವರು ಗಂಡಸರಿಗೆ ಉಚಿತನ ಆಡೋದು, ಮನೆಯಲ್ಲಿ ಕೇಳೋದಿಲ್ಲ, ಮತ್ತು ಯಾರ್ದನ ದೇವಸ್ಥಾನಗಳಿದ್ರೆ ಜನಗಳು ಬರೋದಿಲ್ಲ, ಮತ್ತು ಮೈ ಕೈ ನೋವು ಆಗೋದು, ರಾತ್ರಿ ಹೊತ್ತು ಕನ್ಸಲ್ಲಿ ಬರೋದು, ಮತ್ತು ಈ ಮಿಡಿಯಿಂದ ಈ ಬ್ಯಾಕಿಂದ ಹಿಡಿದು ಇಲ್ಲವರೆಗೂ ಕೀಳಕ್ಕಂಥದ್ದಾಗಲಿ, ಸೊ ಇದು ತುಂಬ ನಡೆಯುತ್ತೆ.
ಅಂದ್ರೆ ಗರ್ಭಪಾತ. ಹ್ಮ್ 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 ಹ್ಮ್.
ಸೊ ಚೌಡಿಯಲ್ಲಿ ಅನೇಕ ರೀತಿ ಇದೆ. ಸೊ ಯಾವ ಥರ ಆಗಿದೆ ಅನ್ನಕ್ಕಂಥದ್ದು ಗೊತ್ತಾಗತ್ತೆ, ಅದು ನೋಡಿದಾಗೆ ಗೊತ್ತಾಗತ್ತೆ ಯಾವ ಪ್ರಯೋಗ ಆಗಿದೆ ಇವ್ರಿಗೆ, ಯಾವ ಥರವನ್ನ ಇವ್ರಿಗೆ ಆಗಿದೆ ಅನ್ನಕ್ಕಂಥದ್ದು ನೋಡಿದಾಗ ಗೊತ್ತಾಗತ್ತೆ.
ಸೊ ಈ ಒಂದು ತೊಂದರೆಯಿಂದ ಬಳಲ್ತಾ ಇರೋರು ನಿಮ್ಮ ಆಫೀಸ್ಗೆ ಬಂದ್ರೆ ನೀವು ಪರಿಹಾರವನ್ನ ಕೊಡ್ತೀರಾ?
ಖಂಡಿತ ಖಂಡಿತ ಮಾಡಿಕೊಡ್ತೀವಿ.